Hi my YouTube families, welcome back to Veena Pinku Kannada channel. ನಾನು ಇವತ್ತು ಕಲ್ಟ್ ಮೂವಿಯಿಂದ ಅಯ್ಯೋ ಶಿವನೇ ಈ ಸಾಂಗ್ನ ಹಾಡ್ತಾ ಇದ್ದೀನಿ. ಸೊ ಈ ಸಾಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ಹಾಗೆ ಸಾಂಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಸಾಂಗ್ನ ಸ್ಟಾರ್ಟ್ ಮಾಡ್ತೇನೆ. ಅಯ್ಯೋ ಏನಿದು ರಾಧೆ, ಪಾಪ ಕೃಷ್ಣನ ಬಾಧೆ, ಹೊಸ ನಶೆ ಇದು ಒಳಗಿಳಿದಿದೆ ಸುಳಿವನ್ನು ಕೊಡದೆ, ಏನಿದು ಮಾಯೆ ಪ್ರೀತಿಯ ಹೀಗೆ ಕಂಗಳು ಇದ್ದರೂ ಕಾಣದು ಹಾಗೆ, ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ, ಅಯ್ಯೋ ಶಿವನೇ ಅಯ್ಯೋ ಶಿವನೇ, ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ ಅಯ್ಯಯ್ಯೋ ಶಿವನೇ. ಹಾಳಾದ ಊರಿನ ಬೀದಿಯಲ್ಲಿ ದೇವತೆ ಬಂದಳು ತೇರಿನಲ್ಲಿ, ಎದೆಯೊಳಗಡೆ ಸಿಡಿಲೊಡೆದಿದೆ ಮಳೆಯಾಗುತ್ತಿದೆ, ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ, ಅಯ್ಯೋ ಶಿವನೇ ಅಯ್ಯಯ್ಯೋ ಶಿವನೇ, ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ ಅಯ್ಯಯ್ಯೋ ಶಿವನೇ. ನೀನೇ ಜೀವ ಜೀವ ಹೋದರೂನು ಪ್ರೀತಿಸುವೆ, ಆ ದೇವರ ಆಣೆ ಕಣೆ ಮತ್ತೆ ಹುಟ್ಟಿ ಬಂದು ನಾ ಸೇರುವೆ, ನನಗೆ ನೀನು ಬ್ರಹ್ಮ ಗೀಚಿದಂಥ ಸಾಲು ಕಣೆ, ಸಾವಿನಲ್ಲೂ ಒಂದಾಗುವೆ ಎಂದು ಮರೆಯದಂಥ ಕಥೆಯಾಗುವೆ, ಏಳು ಜನ್ಮದಲ್ಲೂ ಎಲ್ಲೇ ಇರಲಿ ನೀನು ಬಂದು ಸೇರುವೆನು ಹುಡುಕಿ ನಿನ್ನನು, ಮಾತೇ ಇಲ್ಲ ಚಿನ್ನ ಬೇರೆಯಾಗೋದಿನ್ನ ಪ್ರತಿ ಜನುಮದಲ್ಲೂ, ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ, ಅಯ್ಯೋ ಶಿವನೇ ಅಯ್ಯಯ್ಯೋ ಶಿವನೇ, ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ ಅಯ್ಯಯ್ಯೋ ಶಿವನೇ. ಅಯ್ಯೋ ಏನಿದು ರಾಧೆ, ಪಾಪ ಕೃಷ್ಣನ ಬಾಧೆ, ಹೊಸ ನಶೆ ಇದು ಒಳಗಿಳಿದಿದೆ ಸುಳಿವನು ಕೊಡದೆ, ಏನಿದು ಮಾಯೆ ಪ್ರೀತಿಯ ಹೀಗೆ ಕಂಗಳು ಇದ್ದರೂ ಕಾಣದ ಹಾಗೆ.
ಒಂದು ಭಾಷೆ ಸಾಲುತ್ತಿಲ್ಲ ನಾವು ಮಾತಾಡಲು, ಯಾವಾಗಲೂ ಕಿತ್ತಾಡಲು, ಮತ್ತೆ ಮತ್ತೆ ಸೇರಿ ಮುದ್ದಾಡಲು. ಕಣ್ಣ ಮುಂದೆ ಬಂದೆ ನಾನು ನಿನ್ನ ನಗಿಸಲು, ಕಾಡಿಸಲು, ಮೋಹಿಸಲು, ಹೆಜ್ಜೆ ಹೆಜ್ಜೆಯಲ್ಲೂ ಪ್ರೀತಿಸಲು. ನಿನ್ನ ಪ್ರೀತಿಯಲ್ಲಿ ಹುಚ್ಚನೊಬ್ಬ ನಾನು, ಹೀಗೆ ಪ್ರೀತಿಸುವೆ ಎಂದು ನಿನ್ನನು. ನಿನ್ನ ತೋಳಿನಲ್ಲಿ ಇದ್ದ ಹೊತ್ತಿನಲ್ಲಿ ಉಸಿರೇ ನಿಲ್ಲಲಿ. ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ, ಅಯ್ಯೋ ಶಿವನೇ, ಅಯ್ಯೋ ಶಿವನೇ. ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ, ಅಯ್ಯಯ್ಯೋ ಶಿವನೇ. ಹಳದ ಊರಿನ ಬೀದಿಯಲಿ ದೇವತೆ ಬಂದಳು ತೇರಿನಲಿ, ಎದೆಯೊಳಗಡೆ ಸಿಡಿಲೊಳಿದಿದೆ ಮಳೆಯಾಗುತ್ತಿದೆ. ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ, ಅಯ್ಯೋ ಶಿವನೇ. ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ, ಅಯ್ಯಯ್ಯೋ ಶಿವನೇ. ನೀನೇ ಜೀವ, ಜೀವ ಹೋದರೂನು ಪ್ರೀತಿಸುವೆ, ಆ ದೇವರ ಆಣೆ ಕಣೆ, ಮತ್ತೆ ಹುಟ್ಟಿ ಬಂದು ನಾ ಸೇರುವೆ. ನನಗೆ ನೀನು ಬ್ರಹ್ಮಗೀಚಿದಂಥ ಸಾಲು ಕಣೆ, ಸಾವಿನಲು ಒಂದಾಗುವೆ ಎಂದು ಮರೆಯದಂಥ ಕಥೆಯಾಗುವೆ. ಏಳು ಜನ್ಮದಲ್ಲೂ ಎಲ್ಲೇ ಇರಲಿ ನೀನು, ಬಂದು ಸೇರುವೆನು ಹುಡುಕಿ ನಿನ್ನನು. ಮಾತೇ ಇಲ್ಲ ಚಿನ್ನ ಬೇರೆಯಾಗೋದಿನ್ನ ಪ್ರತಿ ಜನುಮದಲ್ಲೂ. ನೂರು ನೂರು ಸಾರಿ ಕಣ್ಣು ಕಣ್ಣು ಸೇರಿ ಹೃದಯ ಬಿತ್ತು ಜಾರಿ, ಅಯ್ಯೋ ಶಿವನೇ, ಅಯ್ಯೋ ಶಿವನೇ. ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಉಳಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ, ಅಯ್ಯಯ್ಯೋ ಶಿವನೇ. ಅಯ್ಯೋ ಏನಿದು ರಾಧೆ ಪಾಪ ಕೃಷ್ಣನ ಬಾಧೆ, ಹೊಸ ನಶೆಯಿದು ಒಳಗಿಳಿದಿದೆ ಸುಳಿವನು ಕೊಡದೆ. ಏನಿದು ಮಾಯೆ ಪ್ರೀತಿಯ ಹೀಗೆ ಕಂಗಳು ಇದ್ದರೂ ಕಾಣದ ಹಾಗೆ. Thank you so much. Thank you for watching. Lots of love. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಸಾಂಗ್ ಹೇಗೆ ಬಂದಿದೆ ಅಂತ. ಹೊಸಬ್ರು ನೋಡ್ತಾ ಇರಿ ನನ್ನ ಚಾನಲ್ನ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಹಾಗೆಯೇ ಈ ಸಾಂಗ್ನ ಪೂರ್ತಿ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸಾಂಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.